ಜೈ ಭೀಮ್! ಜೈ ಭೀಮ್! ಜೈ ಭೀಮ್! ಮಾನ್ಯ ಬಂಧುಗಳೇ, ನಮ್ಮ ರಾಜ್ಯದ ಈ ಭಿಕ್ಷುಕರ ಪಾಲನ್ನ ತೆಗೆದುಕೊಂಡಿರುವ ಸರ್ಕಾರಕ್ಕೆ ನಾನಾ ಮೂಲೆ ನಾನಾ ಮೂಲಗಳಿಂದ ಭಿಕ್ಷುಕರು ಬಂದು ಈ ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಮನೆ ಮನೆ ಭಿಕ್ಷೆ ಎತ್ತು ಅದು ಸಾಲದಾಗಿದೆ. ಸರ್ಕಾರಕ್ಕೆ ಭಿಕ್ಷುಕರ ಅಲೆಮಾರಿ ಮೀಸಲಾತಿ ಕಸ್ಕೊಂಡಿದ್ದಾರೆ, ಅದು ನಿಮ್ಗೆ ಸಾಲದಂತೇಳಿ ನಾವೆಲ್ಲ ಅಲೆಮಾರಿಗಳು ಬಂದು ಇವತ್ತು ಮನೆ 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 ಭಿಕ್ಷೆ ಎತ್ತಿ ನಿಮ್ಮ ಖಜಾನೆಗಳು ತುಂಬಿಸ್ತೀವಿ. ಅವ್ರು ನಮ್ಮ ಸಚಿವರೇ, ಮಾನ್ಯ ಮುಖ್ಯಮಂತ್ರಿಗಳೇ, ಭಿಕ್ಷುಕರ ಪಾಲಷ್ಟೇ ಅಲ್ಲ, ನಾವು ತಿನ್ನ ಅನ್ನ ಕೂಡ ಎತ್ತಿ ಭಿಕ್ಷೆ ಬೇಡಿ ಕೊಡ್ತೀವಿ. ಇಲ್ಲ ಅಂದ್ರೆ ನೀವು ನಮ್ಮ ಪಾಲು ನಮ್ಗೆ ಕೊಡ್ರಿ, ಇಲ್ಲ ನಾವು ನಿಮ್ಗೆ ಭಿಕ್ಷೆ ಬೇಡಿ ಕೊಡ್ತೀವಿ. ಇವತ್ತು ನಾನಾ ಮೂಲೆಗಳಿಗೆ ಬರ್ತಾ ಇದ್ದಾರೆ ಜನಗಳು. ಮಾನ್ಯ ಎಲ್ಲ ನನ್ನ ಬಂಧುಗಳೇ, ಇವತ್ತು ನಮ್ಮ ಪಾಲು ತೆಗೆದುಕೊಂಡು ಹೋಗ್ಬೇಕು ಒಂದು, ಇಲ್ಲ ಭಿಕ್ಷೆ ಬೇಡಿ ಅವ್ರಿಗೆ ಕೊಡ್ಬೇಕು ಒಂದು. ನಾವು ಭಿಕ್ಷೆ ಬೇಡಿ ಕೊಡೋಣ. ಇವತ್ತು ಇವತ್ತು ನೋಡ್ಲಿ, ಇವತ್ತು ಈ ಪ್ರಪಂಚನ ನೋಡ್ಲಿ. ಇವತ್ತು ಈ ರಾಜ್ಯದಲ್ಲಾದಂಥ ಅನ್ಯಾಯ ಯಾವ ರಾಜ್ಯದಲ್ಲಾಗಿಲ್ಲ, ತೆಲಂಗಾಣದಲ್ಲಾಗಿಲ್ಲ, ತಮಿಳ್ನಾಡಲ್ಲಾಗಿಲ್ಲ, ಆಂಧ್ರದಲ್ಲಾಗಿಲ್ಲ. ಆದ್ರೆ ಇಲ್ಲಿ ನಲವತ್ತೊಂಬತ್ತು ಜಾತಿ ಅಲೆಮಾರಿಗಳನ್ನ ಇವತ್ತು ಸಣ್ಣ ಇರುವೆ ಅಂತಾರೆ ನಮ್ಮಂತವ್ರನ್ನ ಈ ತಿಮಿಂಗಿಲಗಳ ಜೊತೆಗೆ ಕೊರ್ಮ, ಕೊರಚ, ಬೋವಿ ಅವ್ರ ನಮ್ಗೆ ಸಂಬಂಧ ಇಲ್ಲ. ನಮ್ಮ ನಾವು ನಾವು ಅಸ್ಪೃಶ್ಯರು, ಅವರ ಪುರುಷರ ಜೊತೆ ಹೋಗಿ ಸೇರಿಸಿದ್ರಲ್ಲ, ಇದು ಎಂತ ನ್ಯಾಯ ಸ್ವಾಮಿ? ನಮ್ಮ ದೇಹಗಳನ್ನು ದಂಡಿಸಿ, ನಾವು ದೇಹಗಳನ್ನು ಕೊಯ್ದುಕೊಂಡು ಜೀವನ ಮಾಡಿ ರಕ್ತ ಚೆಲ್ಲಿ ಭಿಕ್ಷೆ ಪಡುತ್ತಿರುವ ಜನರ ಪಾಲನ್ನು ಕಸ್ಕೊಂಡಿದೆ ಸರ್ಕಾರ. ಅದಕ್ಕೆ ನಾವು ಧಿಕ್ಕಾರ ಕೂಗ್ತೀವಿ. ನಮ್ಮ ಪಾಲನ್ನು ಕಸ್ಕೊಂಡು ಸರ್ಕಾರಕ್ಕೆ, ಪಾಲನ್ನು ಕಸ್ಕೊಂಡು ಸರ್ಕಾರಕ್ಕೆ
ಧಿಕ್ಕಾರ, ಧಿಕ್ಕಾರ.
ಜೈ ಭೀಮ್, ಜೈ ಭೀಮ್.
ಜೈ ಭೀಮ್, ಜೈ ಜೈ ಭೀಮ್.